ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ಟೈಮ್ ಬಂದುಬಿಟ್ಟು ಒಂಬತ್ತು ಗಂಟೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎಲ್ಲ ಕೆಲಸ ಆಯಿತು, ಟಿಫನ್ ಏನೂ ಮಾಡಿಲ್ಲ. ಹಸ್ಬೆಂಡ್ ಬೇಗ ಹೋದರು ಅಂತ ಒಂದೇ ಸಲ ಅಡುಗೆ ಮಾಡೋಣ ಅಂತ ಸ್ವಲ್ಪ ಬಟ್ಟೆ ಇತ್ತು ಮಡ್ಚಿಡ್ತಾ ಇದ್ದೆ. ಕಾಫಿ ಕುಟ್ಕೊಂಡು ನೋಡಿ, ಕಾಫಿ ಕುಡಿತಾ ಇದ್ದೀನಿ. ಚಿನ್ನಮ್ಮ ನೋಡಿ ಇಲ್ಲಿ ಮಲ್ಕೊಂಡಿದ್ದಾಳೆ, ಇಲ್ಲೇ ಇದ್ದಾಳೆ. ಅವಳು ನಾನು ಎದ್ದಿದ ತಕ್ಷಣ ಎದ್ಬಿಟ್ಲು ಇವತ್ತು. ಚಿನ್ನಮ್ಮ, ಯಾಕೆ? ಹ್ಞೂ ಯಾಕೋ ಡಲ್ಲಾಗಿದ್ದಾಳೆ ಇವತ್ತು ಎದ್ದಾಗಿಂದ. ಅವರಪ್ಪ ಹೋದ್ರಲ್ಲ, ನಾನು ಹೋಗ್ತೀನಿ ಅಂತೇಳಿ ಹಠ ಮಾಡ್ತಾಯಿದ್ಲು ಹೋಗಿದ ತಕ್ಷಣ. ಅದಕ್ಕೆ ಡಲ್ಲಾಗಿದ್ದಾಳೆ ಇವತ್ತು. ಯಾಕೆ ಮಗಳೇ? ಇವತ್ತು ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಮೊನ್ನೆ ಹೋಗಿದ್ದೆ ನಾನು, ಅದು ವೀಡಿಯೋ ಮಾಡೋಕ್ಕಾಗಿಲ್ಲ. ಮೊನ್ನೆ ಹಬ್ಬ ಇತ್ತು ಅಂತ ಹೋಗಿದ್ದೆ, ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ ನಾನು. ಇವತ್ತು ಹೋಗ್ತಾ ಇದ್ದೀನಿ. ಇವತ್ತು ಈವ್ನಿಂಗಿಂದ ಹೋಗ್ತೀನಿ, ಮಧ್ಯಾಹ್ನ ಏನು ಹೋಗಲ್ಲ, ಈವ್ನಿಂಗಿಂದ ಹೋಗ್ತೀನಿ. ಅವರು ಎಲ್ಲ ಊರಿಗೆ ಹೋಗ್ತಾ ಇದ್ದಾರೆ. ಅಂಗಡಿ ಇದೆ ಅಲ್ಲ, ಶುಗರ್ ಕ್ಯಾನ್ ಜ್ಯೂಸ್ ಅಂಗಡಿ ಇದೆ ನಮ್ಮದು, ನಮ್ಮ ಭಾವಂದು. ಅದಕ್ಕೆ ನಮ್ಮ ಭಾವ ಮತ್ತು ಎಲ್ಲರೂ ಹೋಗ್ತಾ ಇದ್ದಾರೆ, ನಮ್ಮ ಅತ್ತೆ ಎಲ್ಲನೂ. ಅಲ್ಲಿ ಮನೆ ಹತ್ರ ಯಾರೂ ಇರಲ್ಲ, ಇಲ್ಲಿ ಬಂದಿರಿ ಅಂತ ಹೇಳಿದ್ರು ಒಂದೆರಡು ದಿನ, ಒಂದು ಫೋರ್ ಡೇಸ್ ಅಷ್ಟೇ. ಆಮೇಲೆ ಬಂದಾಗ ನಾನು ಬರ್ತೀನಿ ವಾಪಸ್ಸು. ಅಲ್ಲಿ ತೋರಿಸ್ತೀನಿ, ನಾನು ಮುಂಚೆ ಎಲ್ಲ ಜೊತೆಗೆ ಅಲ್ವಾ ಇದ್ದಿದ್ದು, ತೋರಿಸ್ತೀನಿ ನಾವು ಇದ್ದಿದ್ದು ಮನೆಯಲ್ಲಿ, ನಮ್ಮ ಅತ್ತೆ ಮನೆನ ನೋಡಿ ಅನಿಸ್ತಿದೆ. ಯಾಕೆ ಮಗಳೇ ಡಲ್ಲಾಗಿರೋದು? ಹ್ಞೂ ಹ್ಞೂ ಯಾಕೆ ಯಾಕೆ ಅಂತ? ಹ್ಞೂ ಹ್ಞೂ ಏನ ಏನೋ ಹೇಳ್ತಾ ಇದ್ದಾರೆ, ನನಗೆ ಅರ್ಥ ಆಗ್ತಾನೆ ಇಲ್ಲ. ತೊದಲಿಸ್ತಾನೆ ಇರಲಿಲ್ಲ ಅವಳು, ತುಂಬ ಚೆನ್ನಾಗಿ ಮಾತಾಡೋದು, ತೊದಲಿಸ್ತಾನೆ ಇರಲಿಲ್ಲ. ಇವಾಗ ಒಂದು ಎರಡು ತಿಂಗಳಿಂದ ಸ್ವಲ್ಪ ತೊದಲಿಸ್ತಾ ಇದ್ದಾಳೆ ಅವಳು. ಅದೇ ಕಮ್ಮಿ ಮಾಡೋದಂತ ಗೊತ್ತಿಲ್ಲ. ನಾನು ಆದಷ್ಟು ಅವಳ ಜೊತೆ ಜಾಸ್ತಿ ಮಾತಾಡೋಕ್ಕೆ ಇದು ಮಾಡ್ತೀನಿ, ಜಾಸ್ತಿ ಮಾತಾಡ್ತಾ ಇರ್ತೀನಿ. ಆ ತೊದಲು ಅದನ್ನ ಕಮ್ಮಿ ಮಾಡಬೇಕು ಅಂತೇಳಿ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ ಇವಾಗ.
ಮುಂಚೆ ಎಲ್ಲ ನಮ್ಮಮ್ಮನ ನಮ್ಮಮ್ಮ ಅವ್ರು ಚಿಕ್ಕವರಿರೋ ಟೈಮಲ್ಲಿ ಈ ಥರ ತೊದಲಿಸಿದ್ರೆ ಗುಬ್ಬಿ ಬರುತ್ತಲ್ಲ, ಚಿಕ್ಕದು ಗುಬ್ಬಿ, ಅದನ್ನು ತಗೊಂಬಂದು ನಾಲ್ಗೆಗೆ ಕುಕ್ಕಿಸ್ತಾ ಇದ್ರಂತೆ. ಕುಕ್ಕಿಸ್ಬಿಟ್ಟು ಇದು ಮಾಡ್ತಿದ್ರಂತೆ. ಇವಾಗೆಲ್ಲ ಎಲ್ಲಿ ಗುಬ್ಬಿಗಳೇ ಎಲ್ಲಿ ಕಾಣಿಸೋದೇ ಇಲ್ಲ. ಮುಂಚೆ ಎಲ್ಲ ನಾವೆಲ್ಲ ಚಿಕ್ಕವರಿದ್ದಾಗ ಮನೆ ಹತ್ರ ಸುಮ್ಮನೆ ಹಿಂಗೆ ಕುತ್ಕೊಂಡಿದ್ರೆ ಗುಬ್ಬಿ ಎಷ್ಟೊಂದು ಗುಬ್ಬಿ ಬರೋವು. ಇವಾಗ ಇಲ್ಲ, ಟವರ್ಗಳು ಅದೆಲ್ಲ ಜಾಸ್ತಿಯಾಗಿ ಎಲ್ಲಿ ಕಾಣಿಸೋದೇ ಇಲ್ಲ ಗುಬ್ಬಿಗಳು ಅದೆಲ್ಲ. ಎಲ್ಲರೂ ಒಂದು ಒಂದ್ಸಲಿ ಕಾಣಿಸಿದ್ರೆ ಅದು ಖುಷಿಯಾಗುತ್ತೆ ನೋಡೋಕೆ ಅದನ್ನ. ಇವಾಗ ಎಲ್ಲಿ ಹುಡ್ಕೋಕೆ ಹೋಗೋದು, ಅದನ್ನೆಲ್ಲ ಕಾಣಿಸೋದೇ ಇಲ್ಲ ಅವೆಲ್ಲ. ಸುಮಾರು ಜನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಲೇ ನೋಡಿ. ನನಗೂ ಸ್ವಲ್ಪ ಈ ವಿಡಿಯೋ ಮಾಡಬೇಕು ಅಂತ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ. ಬೇರೆ ಬೇರೆ ವೀಡಿಯೋಸು ಮತ್ತು ಶಾಪಿಂಗ್ ವೀಡಿಯೋಸ್ ಆಗಲಿ ಏನೇ ಆಗಲಿ ನಾನು ಮಾ ವೀಡಿಯೋಸ್ ಮಾಡಬೇಕು ಅನ್ನೋದು ಇಂಟ್ರೆಸ್ಟು ನನಗೂ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನೂ ಚೆನ್ನಾಗಿ ವೀಡಿಯೋಗಳನ್ನ ಮಾಡ್ಬೋದು. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫುಲ್ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ಒಂದು ವೀಕ್ ವೀಡಿಯೋನೇ ಹಾಕಿರಲಿಲ್ಲ, ಹುಷಾರಿಲ್ಲ ಅಂತ. ಆವಾಗ ಸ್ವಲ್ಪ ಇದು ಕಮ್ಮಿ ಆಗಿದೆ ವೇಸು. ಏನು ಮಾಡೋದು, ಹುಷಾರಿರಲಿಲ್ಲ, ತುಂಬ ಅಂದರೆ ತುಂಬ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಕಲಿಲ್ಲ ನೋಡಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ವಾಯ್ಸ್ ಕರೆಕ್ಟ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಹಾಕ್ತಾ, ನಾನು ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಹಾಕಿರಲಿಲ್ಲ ವೀಡಿಯೋಸು. ಚಿನ್ನಮ್ಮ ಅಲ್ಲಾಡು, ಹಾಯ್ ಮಾಡು ಮಗಳೇ,
ಹಾಯ್.
ನೀಟಾಗಿ ಮಾಡಬೇಕಪ್ಪ.
ಹಾಯ್.
ಅಡುಗೆ ಒಂದು ಮಾಡಬೇಕು ಇವತ್ತು. ಅಡುಗೆ ಮಾಡಿ ಮಧ್ಯಾಹ್ನ ಕಡೆಯಿಂದ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಅಲ್ಲಿಗೆ ಬರ್ತಾರೆ ಡೈರೆಕ್ಟು ನಮ್ಮ ಅತ್ತೆ ಮನೆಗೇ. ಈವ್ನಿಂಗು ನಾಲ್ಕು ಗಂಟೆ ಆಗತ್ತೆ, ನಾಲ್ಕು ಗಂಟೆ ಆಗುತ್ತೆ ಬರೋಕ್ಕೆ ಅಂತ ಹೇಳಿದರು. ಅದಕ್ಕೆ ನೋಡೋಣ, ಆಟೋದಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಬಿಳಿ ಕೂದಲು ಎಷ್ಟು ಆಗ್ಬಿಟ್ಟಿದೆ ಅಂತಂದರೆ, ಮೆಹಂದಿ ಹಚ್ತಾ ಇದ್ದೀನಿ ಇವಾಗ. ಮುಂಚೆ ಇರಲೇ ಇಲ್ಲ ನನಗೆ. ಇವಳು ನಮ್ಮ ಅತ್ತೆ ಮನೇಲಿದ್ದಾಗ ಜೇನುತುಪ್ಪ ತಿಂದ್ಬಿಟ್ಟು ಇದು ಮಾಡಿಬಿಟ್ಟಿದ್ಲು, ಅವಾಗಿಂದ ಆಗ್ತಾಯಿರೋದು. ಮೆಹಂದಿ ಹಚ್ತಾ ಇದ್ದೀನಿ ಅಂದ್ರೂ ಮುಂದೆನೇ ಸುಮಾರಿದೆ ನೋಡಿ. ಅದು ಕಿತ್ತು ಕಿತ್ತು ನನಗೆ ಗೊತ್ತಿರಲಿಲ್ಲ, ಅದು ನಾನು ಕಿತ್ಬಿಡ್ತಾ ಇದ್ದೆ ಬಿಳಿ ಕೂದಲು. ಕಿ ನೀವು ಎಷ್ಟು ಕೀಳ್ತೀರೋ ಬಿಳಿ ಕೂದಲನ್ನ ಅಷ್ಟೇ ಜಾಸ್ತಿ ಆಗುತ್ತೆ ಅದು. ಅದೇ ಜಾಗದಲ್ಲೇ ಇನ್ನೂ ತುಂಬ ಆಗುತ್ತೆ ಬಿಳಿ ಕೂದಲನ್ನ. ಅದಕ್ಕೆ ಕೀಳಕ್ಕೆ ಹೋಗ್ಬೇಡಿ. ಮೆಹಂದಿ ಮೆಹಂದಿ ಹಚ್ಚಿ, ನ್ಯಾಚುರಲ್ ಮೆಹಂದಿ ಹಚ್ಚಿ, ಆರ್ಗ್ಯಾನಿಕ್ ಮೆಹಂದಿ ಕಮ್ಮಿ ಆಗುತ್ತೆ ಅದೇನೆ. ನಾನು ರೆಡ್ ಹಚ್ತಾ ಇದ್ದೀನಿ, ಮೆರೂನ್ ಕಲರೇನೋ ಹಚ್ತಾ ಇದ್ದೀನಿ. ಸ್ವಲ್ಪ ಪರವಾಗಿಲ್ಲ, ಇವಾಗ ಕಮ್ಮಿ ಆಗ್ತಾಯಿದೆ.
ನೋಡಿ, ಚಿನ್ನಮ್ಮ ನಾಷ್ಟ ಮಾಡ್ತಾ ಇದ್ದಾಳೆ. ಮೋಜರೆಲ್ಲ ಚೀಸ್ ಹಾಕಿ ಮತ್ತು ಎಗ್ ಹಾಕಿ ನಾನು ಪಾಸ್ತಾ ಮಾಡಿದ್ದೆ. ನಾನು ಮಧ್ಯಾಹ್ನನೇ ಬಂದೆ ನಮ್ಮ ಅತ್ತೆ ಮನೆಗೆ, ಹನ್ನೆರಡು ಗಂಟೆ ಏನೋ ಆಗಿತ್ತು. ಬಂದು ಊಟ ಎಲ್ಲ ಮಾಡಿ ನಮ್ಮ ಅತ್ತೆಯವರೆಲ್ಲ ಹೊರಟು ಇವಾಗ ಸಂಜೆ ಆರು ಗಂಟೆ ಹಂಗೆ ನಾವು ಹೋದರು. ಇವಾಗ ನೈಟಿಂದ ಇವಾಗ ಅಡುಗೆ ಮಾಡಿಟ್ಟೆ ನಾನು. ಎಗ್ ಗ್ರೇವಿ ಮಾಡಿಬಿಟ್ಟು ಟೊಮೊಟೊ ಚಟ್ನಿ ಮಾಡಿದ್ದೀನಿ. ಚಿನ್ನಮ್ಮ ಮಕ್ಳ ಜೊತೆ ಆಟಾಡ್ತಿದ್ಲು. ಅವ್ರು ಹೋದ್ರ ಕೇಳಿ ತುಂಬ ಅತ್ಲು ಸ್ವಲ್ಪ ಹೊತ್ತು. ಅತ್ತಾದ್ಮೇಲೆ ಕೇಳಿ ಕೇಳಿ ಹಂಗೆ ಮಲ್ಕೊಂಡ್ಬಿಟ್ಲು ಅವಳು. ನೋಡಿ, ಇಲ್ಲಿ ಜೋಕಾಲಿಯಲ್ಲಿ ಮಲ್ಕೊಂಡಿದ್ದಾಳೆ. ಇವಾಗ ತಾನೇ ಸ್ವಲ್ಪ ಹೊತ್ತಾಯಿತು ಮಲ್ಕೊಂಡಷ್ಟೇ. ನೋಡಿ, ನಾನು ಎಗ್ ಗ್ರೇವಿ ಮಾಡಿದ್ದೀನಿ ಮತ್ತು ಟೊಮೊಟೊ ಚಟ್ನಿ ಮಾಡಿದ್ದೀನಿ. ಇನ್ನೂ ಅಂಗಡಿ ಕ್ಲೋಸ್ ಮಾಡಿಲ್ಲ, ಮಾಡ್ತಾರೆ ಇನ್ನು. ಹತ್ತು ಗಂಟೆ ಹತ್ತುವರೆ ಆಗತ್ತೆ ಕ್ಲೋಸ್ ಮಾಡೋ ಅಷ್ಟೊತ್ತಿಗೆ. ಆಮೇಲೆ ರೈಸಿಗಿಡೋಣ ಅಂತ ಸುಮ್ಮನಿದ್ದೀನಿ. ನೋಡಿ, ನಮ್ಮ ಅತ್ತೆ ಮನೆ ಹಿಂಗಿದೆ. ಮುಂಚೆ ನಾವು ಈ ಮನೇಲಿದ್ದಾಗ ನಾವು ಈ ರೂಮಲ್ಲಿ ಇರ್ತಾಯಿದ್ವಿ. Double bedroom. ಚಿನ್ನಮ್ಮ ನೋಡಿ ಇಲ್ಲಿ ಮಲ್ಕೊಂಡಿದ್ದಾಳೆ. ಮಧ್ಯಾಹ್ನದಿಂದ ಮಲ್ಕೊಂಡಿರಲಿಲ್ಲ ಅವಳು. ಮಧ್ಯಾಹ್ನ ನಾನು ಬಂದಿದ್ದೆ ಹನ್ನೆರಡು ಗಂಟೆ ಒಂದು ಗಂಟೆ ಆಯಿತು ಬಂದಿದ್ದೆ ಇಲ್ಲಿಗೆ. ಮಕ್ಳ ಜೊತೆ ಚೆನ್ನಾಗಿ ಕುಣಿದ್ಬಿಟ್ಲು ಇವತ್ತು. ಚೆನ್ನಾಗಿ ಕುಣ್ದಿದ್ದಾಳೆ, ಆಟ ಆಡಿದಾಳೆ ಚೆನ್ನಾಗಿ. ಅದಕ್ಕೆ ಸುಸ್ತಾಗಿದ್ದಾಳೆ. ಅವ್ರು ಹೋಗಿದ ತಕ್ಷಣ ಕೇಳ್ತಾ ಇದ್ಲು, ಎಲ್ಲೋಗಿದ್ರು ಎಲ್ಲೋದ್ರು ಮಕ್ಕಳು ಅಂತ. ನಾನು ಹಂಗೆ ಮರೆಸ್ದೆ ಅವಳನ್ನ, ಮರೆಸ್ಬಿಟ್ಟು ಹಂಗೆ ಮಲಗಿಸಿದ್ದೀನಿ. ಪಾಪ ಅಳ್ತಾ ಅಳ್ತಾನೆ ಮಲ್ಕೊಂಡ್ಲು. ಒಂಬತ್ತು ಗಂಟೆ ಇವಾಗ ಟೈಮು. ಹತ್ತು ಗಂಟೆ ಹತ್ತುವರೆಗೆ ಬರ್ತಾರೆ ನನ್ನ ಹಸ್ಬೆಂಡು. ಮತ್ತೇನಿಲ್ಲ, ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋನ ನೋಡಿ, ಸ್ಕಿಪ್ ಮಾಡ್ಕೊಂಡಂಗೆ. ಇದು ಚಿಕ್ಕ ವಿಡಿಯೋ ಆಗಿರುತ್ತೆ, ಚಿಕ್ಕದು ವ್ಲಾಗ್ ಇದು, ಅಷ್ಟೊಂದು ಲೆಂತ್ ಇಲ್ಲ ಇದು. So thank you.